ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಮಿಥುನ ರಾಶಿಯವರೇ, 2025ರ ಆಗಸ್ಟ್ ತಿಂಗಳು ಮತ್ತು ಶ್ರಾವಣ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ದಾರಿ, ಹೊಸ ಅವಕಾಶಗಳು ಮತ್ತು ಆರ್ಥಿಕ ಆಧ್ಯಾತ್ಮಿಕ ಸಮೃದ್ಧಿಯನ್ನು ತರಲು ಬಂದಿದೆ. ಈ ಶ್ರಾವಣ ಮಾಸದಲ್ಲಿ ಗುರುಗ್ರಹದ ಆಶೀರ್ವಾದ ಮತ್ತು ಬುಧ ಗ್ರಹದ ಚುರುಕು ಪ್ರಭಾವ ಎರಡು ಸೇರಿ ನಿಮ್ಮ ಜೀವನದಲ್ಲಿ ಚೈತನ್ಯವನ್ನು ಹೆಚ್ಚಿಸುತ್ತವೆ. ಆಗಸ್ಟ್ ಮೊದಲ ದಿನಗಳಿಂದಲೇ ನಿಮ್ಮ ಮನಸ್ಸಿನಲ್ಲಿ ಒಂದು ಹೊಸ ಶಕ್ತಿ, ಹೊಸ ಉತ್ಸಾಹ ಉಕ್ಕಿ ಬರುತ್ತದೆ. ಹಳೆಯ ನಿರಾಸೆಗಳು ನಿಧಾನವಾಗಿ ಮಾಯವಾಗಿ, ಬದಲಾಗಿ ಧೈರ್ಯ ಮತ್ತು ಆತ್ಮವಿಶ್ವಾಸ ತುಂಬುತ್ತದೆ. ಧನದ ವಿಚಾರದಲ್ಲಿ ಈ ತಿಂಗಳು ಬಹಳ ಭರವಸೆ ನೀಡುತ್ತದೆ. ವಿಶೇಷವಾಗಿ ಆಗಸ್ಟ್ 9ರ ಶ್ರಾವಣ ಹುಣ್ಣಿಮೆ ಮತ್ತು ಆಗಸ್ಟ್ 15ರ ನಂತರದ ದಿನಗಳಲ್ಲಿ ಆಕಸ್ಮಿಕ ಲಾಭ, ಹಳೆಯ ಬಾಕಿ ಹಣ ವಾಪಸ್ಸು ಅಥವಾ ಹೊಸ ಆದಾಯದ ಮಾರ್ಗಗಳು ತೆರೆಯುವ ಸಂಭವವಿದೆ. ವ್ಯಾಪಾರ ಮಾಡುವ ಮಿಥುನ ರಾಶಿಯವರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು ಹಾಗೂ ಹಳೆಯ ವ್ಯವಹಾರಗಳಲ್ಲಿ ನಷ್ಟವಾದ ಹಣವು ಮರಳಿ ಬರುವ ಸೂಚನೆ ಇದೆ. ಉದ್ಯೋಗದಲ್ಲಿರುವವರು ಈ ತಿಂಗಳಲ್ಲಿ ತಮ್ಮ ಕಾರ್ಯನೈಪುಣ್ಯದಿಂದ ಮೇಲಧಿಕಾರಿಗಳ ಮೆಚ್ಚುಗೆ ಗಳಿಸುತ್ತಾರೆ. ದೀರ್ಘಕಾಲದ ಬಳಿಕ ಪದೋನ್ನತಿ ಅಥವಾ ವೇತನವೃದ್ಧಿಯ ವಿಚಾರದಲ್ಲಿ ಉತ್ತಮ ಸುದ್ದಿ ಬರಬಹುದು. ಸರ್ಕಾರಿ ಕೆಲಸ ಅಥವಾ ಸರ್ಕಾರಿ ಯೋಜನೆಗಳಲ್ಲಿ ಭಾಗವಹಿಸುವವರಿಗೆ ಮಧ್ಯ ತಿಂಗಳ ನಂತರ ನಿರೀಕ್ಷಿತ ಫಲ ದೊರೆಯುವ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಪ್ರವಾಸದ ಸಾಧ್ಯತೆಯೂ ಇದೆ. ಅದು ಉದ್ಯೋಗ ಸಂಬಂಧಿತವಾಗಿರಬಹುದು ಅಥವಾ ಕುಟುಂಬ ಸಮೇತ ಧಾರ್ಮಿಕ ಪ್ರವಾಸವಾಗಿರಬಹುದು. ಇಂತಹ ಪ್ರವಾಸಗಳು ನಿಮಗೆ ಹೊಸ ಪರಿಚಯಗಳು, ಹೊಸ ಆಲೋಚನೆಗಳು ಮತ್ತು ಹೊಸ ಪ್ರೇರಣೆಗಳನ್ನು ತರಲಿವೆ. ಪ್ರೀತಿ ಜೀವನದ ದೃಷ್ಟಿಯಿಂದ ಒಬ್ಬರೇ ಇರುವವರಿಗೆ ಈ ತಿಂಗಳಲ್ಲಿ ವಿಶೇಷ ವ್ಯಕ್ತಿಯ ಪರಿಚಯ ಸಾಧ್ಯ. ಅದು ಹಬ್ಬದ ಸಂಭ್ರಮದಲ್ಲಿ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಸ್ನೇಹಿತರ ಪರಿಚಯದ ಮೂಲಕ ಆಗಬಹುದು. ಹಳೆಯ ಪ್ರೀತಿಯಲ್ಲಿ ಇದ್ದವರಿಗೂ ಸಂಬಂಧದಲ್ಲಿ ಹಳೆಯ ಅಂತರಗಳು ಕಡಿಮೆಯಾಗುತ್ತಾ ಪರಸ್ಪರ ನಂಬಿಕೆ ಹೆಚ್ಚುತ್ತದೆ. ವಿವಾಹಿತರಿಗೆ ದಾಂಪತ್ಯದಲ್ಲಿ ಹೊಸ ಚೈತನ್ಯ, ಮನಸ್ಸಿನ ಸಮರಸತೆ ಮತ್ತು ಸಂತೋಷ ತುಂಬಿದ ಸಮಯ. ಆಗಸ್ಟ್ 15ರ ನಂತರ ಪತಿಪತ್ನಿಗಳ ನಡುವೆ ಹಳೆಯ ಭಿನ್ನಾಭಿಪ್ರಾಯಗಳು ದೂರವಾಗಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಕುಟುಂಬ ಜೀವನದಲ್ಲಿ ಹಬ್ಬದ ಸಂಭ್ರಮ, ಆತ್ಮೀಯರ ಭೇಟಿಗಳು, ಧಾರ್ಮಿಕ ಕಾರ್ಯಕ್ರಮಗಳು ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ತರಲಿವೆ. ಮನೆಯ ಹಿರಿಯರಿಂದ ಆಶೀರ್ವಾದ ದೊರೆಯುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಉದ್ಯೋಗ ಸಂಬಂಧಿತ ಶುಭಸುದ್ದಿ ಬರಬಹುದು. ಹಳೆಯ ಕುಟುಂಬ ಕಲಹಗಳು ಪರಿಹಾರವಾಗಿ ಮನೆಗೆ ಮತ್ತೆ ನೆಮ್ಮದಿ ಮರಳುತ್ತದೆ. ಆಗಸ್ಟ್ 11ರ ನಂತರ ಕುಟುಂಬ ಸಮೇತ ದೇವಾಲಯ ಯಾತ್ರೆ, ಹರಿದಿನ ಉತ್ಸವ ಅಥವಾ ಪುಣ್ಯತೀರ್ಥ ದರ್ಶನಕ್ಕೆ ಹೋಗುವ ಅವಕಾಶ ದೊರೆಯಬಹುದು. ವಿದ್ಯಾಭ್ಯಾಸದಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಾಧನೆಗೆ ಅತ್ಯುತ್ತಮ ಕಾಲ. ಮೊದಲ 2 ವಾರಗಳಲ್ಲಿ ಸ್ವಲ್ಪ ಏಕಾಗ್ರತೆ ಕುಂದಿದರೂ ಆಗಸ್ಟ್ 15ರ ನಂತರ ನಿಮ್ಮ ಮನಸ್ಸು ಸಂಪೂರ್ಣ ಓದಿನತ್ತ ತಿರುಗುತ್ತದೆ. ಸ್ಪರ್ಧಾ ಪರೀಕ್ಷೆ ಬರೆಯುವವರು, ಪ್ರವೇಶ ಪರೀಕ್ಷೆ ಅಥವಾ ಸಂದರ್ಶನ ಎದುರಿಸುತ್ತಿರುವವರಿಗೆ ಯಶಸ್ಸಿನ ಲಕ್ಷಣಗಳು ಸ್ಪಷ್ಟವಾಗಿ ಕಾಣುತ್ತವೆ. ಓದಿಗೆ ಕುಳಿತುಕೊಳ್ಳುವ ಮೊದಲು ಗಣೇಶನಿಗೆ ಹೂ ಅರ್ಪಿಸಿ ಓಂ ವಕ್ರತುಂಡಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸಿದರೆ ನೆನಪುಶಕ್ತಿ ಮತ್ತು ಏಕಾಗ್ರತೆ ಎರಡೂ ಹೆಚ್ಚುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಆಗಸ್ಟ್ ಮೊದಲ ವಾರದಲ್ಲಿ ಸ್ವಲ್ಪ ಶಾರೀರಿಕ ದೌರ್ಬಲ್ಯ ಅಥವಾ ಆಲಸ್ಯ ಕಾಣಬಹುದು. ಆದರೆ ಮಧ್ಯ ತಿಂಗಳ ನಂತರ ಶಕ್ತಿ, ಚೈತನ್ಯ ಮತ್ತು ತಾಜಾತನ ಹೆಚ್ಚುತ್ತದೆ. ಪ್ರತಿ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು 5ರಿಂದ 10 ನಿಮಿಷ ಪ್ರಾಣಾಯಾಮ ಮಾಡಿದರೆ ದಿನಪೂರ್ತಿ ಶಕ್ತಿ ಇರುತ್ತದೆ.
ತಾಜಾ ಹಣ್ಣು, ಹಾಲು ಮತ್ತು ಸಾತ್ವಿಕ ಆಹಾರ ಸೇವನೆ ಆರೋಗ್ಯಕ್ಕೆ ಅನುಕೂಲಕರ. ಆಧ್ಯಾತ್ಮಿಕ ದೃಷ್ಟಿಯಿಂದ ಶ್ರಾವಣ ಮಾಸವು ಮಿಥುನ ರಾಶಿಯವರಿಗೆ ವಿಶೇಷ ಫಲ ನೀಡುವ ಕಾಲ. ಈ ತಿಂಗಳಲ್ಲಿ ಶಿವ, ಲಕ್ಷ್ಮೀ ಮತ್ತು ಗಣೇಶನಿಗೆ ಭಕ್ತಿಯಿಂದ ಪೂಜೆ ಮಾಡಿದರೆ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಕಾಣುತ್ತೀರಿ. ಶ್ರಾವಣ ಶನಿವಾರಗಳಲ್ಲಿ ಶಿವನಿಗೆ ಕೆಂಪು ಹೂ ಮತ್ತು ಹಾಲು ಅರ್ಪಿಸಿ ಓಂ ನಮಃ ಶಿವಾಯ ಮಂತ್ರವನ್ನು 27 ಬಾರಿ ಪಠಿಸಿದರೆ ಅಡ್ಡಿ ಆಟಂಕಗಳು ದೂರವಾಗಿ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿ ಬಿಳಿ ಹೂ ಹಾಗೂ ಸಿಹಿ ಪ್ರಸಾದ ಅರ್ಪಿಸಿ ನಂತರ ಬಡವರಿಗೆ ವಿತರಿಸಿದರೆ ಧನಯೋಗ ಬಲವಾಗುತ್ತದೆ. ಮಂಗಳವಾರ ಹನುಮಂತನಿಗೆ ಬೆಲ್ಲ ನೀರು ಅರ್ಪಿಸಿ ಓಂ ಹನುಮತೆ ನಮಃ 21 ಬಾರಿ ಜಪಿಸಿದರೆ ಶತ್ರು ನಿವಾರಣೆ, ಧೈರ್ಯ ಮತ್ತು ಮಾನಸಿಕ ಶಕ್ತಿ ಹೆಚ್ಚುತ್ತದೆ. ಮಿಥುನ ರಾಶಿಯ ಮನೆಯ ಧನ ಅದೃಷ್ಟ ಹೆಚ್ಚಿಸಲು ಆಗಸ್ಟ್ 9ರ ಶ್ರಾವಣ ಹುಣ್ಣಿಮೆಯಂದು ಬೆಳ್ಳಿ ನಾಣ್ಯವನ್ನು ಲಕ್ಷ್ಮೀದೇವಿಗೆ ಅರ್ಪಿಸಿ ಪೂಜೆ ಮಾಡಿ ನಂತರ ಅದನ್ನು ನಿಮ್ಮ ಹಣಕಾಸಿನ ಡಬ್ಬಿಯಲ್ಲಿ ಇಟ್ಟುಕೊಳ್ಳಿ. ಇದರಿಂದ ವರ್ಷಪೂರ್ತಿ ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿ ಇರುತ್ತದೆ. ಹಳೆಯ ಅಭ್ಯಾಸಗಳು, ನಂಬಿಕೆಗಳು ಅಥವಾ ಅಡ್ಡಿಯಾದ ಆಲೋಚನೆಗಳಿಂದ ಮುಕ್ತಿ ಪಡೆಯಲು ಈ ತಿಂಗಳು ಸೂಕ್ತ ಕಾಲ. ಹೊಸ ಅವಕಾಶಗಳನ್ನು ಸ್ವಾಗತಿಸಲು ಧೈರ್ಯ, ಹೊಸ ಸಂಬಂಧಗಳನ್ನು ಕಟ್ಟಲು ತಾಳ್ಮೆ ಹಾಗೂ ಯಶಸ್ಸನ್ನು ಕಾಪಾಡಲು ವಿನಯ, ಈ ಮೂರು ಗುಣಗಳು ಈ ತಿಂಗಳಲ್ಲಿ ನಿಮ್ಮ ಪಾಲಿನ ಸುವರ್ಣ ಮಂತ್ರ. ಮಾಸದ ಸಾರಾಂಶವಾಗಿ ಹೇಳಬೇಕಾದರೆ ಆರ್ಥಿಕ ಸ್ಥಿರತೆ, ಉದ್ಯೋಗದಲ್ಲಿ ಪ್ರಗತಿ, ಪ್ರೀತಿಯಲ್ಲಿ ಸಂತೋಷ, ಕುಟುಂಬದಲ್ಲಿ ಹಬ್ಬದ ಸಂಭ್ರಮ, ಆರೋಗ್ಯದಲ್ಲಿ ಚೈತನ್ಯ, ವಿದ್ಯಾರ್ಥಿಗಳಿಗೆ ಸಾಧನೆ ಮತ್ತು ಆಧ್ಯಾತ್ಮಿಕ ಶಕ್ತಿ ಇವೆಲ್ಲವೂ ಈ ಶ್ರಾವಣ ಮಾಸದ ಉಡುಗೊರೆಗಳು. ಪ್ರತಿದಿನದ ಪ್ರಾರಂಭವನ್ನು ದೈವಸ್ಮರಣೆಯಿಂದ ಮಾಡಿ, ಹಬ್ಬದ ದಿನಗಳಲ್ಲಿ ವಿಶೇಷ ಪೂಜೆ ಮಾಡಿ, ದಾನ ಧರ್ಮದಲ್ಲಿ ಪಾಲ್ಗೊಂಡರೆ ಈ ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ಮರೆಯಲಾಗದ ಯಶಸ್ಸಿನ ಪುಟ ಬರೆಯುತ್ತದೆ.